ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ ಗುರು ಪರಂಪರೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ Krupha. ಇವತ್ತಿನ ವಿಷಯ ಏನಂತಂದರೆ, ಎಷ್ಟೋ ಜನಕ್ಕೆ ನಾವು ದುಡ್ಡು ಕೊಟ್ಟಿರ್ತೀವಿ, ಅಂತಹ ಸಂದರ್ಭದಲ್ಲಿ ಬರದೇ ಇದ್ದಂತಹ ಸಂದರ್ಭದಲ್ಲಿ ನಾವು ಮಾಡುವಂತಹ ಪರಿಹಾರ ಇಲ್ಲಿ ಯಾವುದು ಅಂದರೆ ಅತಿ ಸರಳವಾಗಿರುತ್ತೆ ಪರಿಹಾರ. ಆದರೆ ನಿಮಗೆ ಬೆಳ್ಳಿ ಲೋಟನೇ ಬೇಕಾಗುತ್ತೆ. ಸಣ್ಣ ಬೆಳ್ಳಿ ಲೋಟ ಆದರೂ ಪರವಾಗಿಲ್ಲ. ರಾತ್ರಿ ಊಟ ಆದ ನಂತರ ನೀವು ಆ ಬೆಳ್ಳಿ ಲೋಟದಲ್ಲಿ ನೀರನ್ನು ಕುಡಿದುಬಿಟ್ಟು ದಬಾಕಿ ಅಂದರೆ ಮಗಚಿ ಇಡಬೇಕಾಗುತ್ತೆ. ಇದನ್ನು ಸತತವಾಗಿ 48 ದಿನಗಳ ಕಾಲ ನೀವು ಮಾಡಬೇಕು ಒಂದು. ಎರಡನೇದಾಗಿ, ಯಾವಾಗ ನೀವು ಆರಂಭ ಮಾಡ್ತೀರಿ, ಆರಂಭ ಆದ ನಂತರ ನೀವು ಸತತವಾಗಿ 15 ದಿನಗಳ ಕಾಲ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂತಹ ಬೀದಿ ನಾಯಿ ಅಂತ ಏನಿದೆ ಆ ನಾಯಿಗೆ ಸ್ವಲ್ಪ ಒಂದು 1/4 ಲೀಟ್ರ್ ಆಗಿರ್ಬೋದು, ಒಂದು ಅರ್ಧ ಲೀಟ್ರ್ ಹಾಲಾಗಿರ್ಬೋದು, ನೀವು ಪ್ರತಿನಿತ್ಯವೂ 15 ದಿನಗಳ ಕಾಲ ಹಾಕ್ತಾ ಬರಬೇಕು. ಆ ನಂತರ 15 ದಿನ ಆದ ನಂತರ ಮತ್ತೆ 15 ದಿನಗಳ ಕಾಲ ಹೋಗ್ಬಿಟ್ಟು ಯಾವುದಾದ್ರೂ ಗುರುಗಳ ದೇವಸ್ಥಾನಕ್ಕೆ, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ದಕ್ಷಿಣಾಮೂರ್ತಿ ಆಗಿರ್ಬೋದು, ಅಥವಾ ನಾವೇನು ಹೇಳ್ತೀವಿ ಗುರುಗಳು ಅಂತ ಹೇಳ್ಬಿಟ್ಟು ಆ ಗುರುಗಳ ಒಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಸತತವಾಗಿ 15 ದಿನ ಹಾಲು ನಾಯಿಗೆ, ಇನ್ನು 15 ದಿನ ದೇವರಿಗೆ ಆ ಒಂದು ಹಾಲನ್ನು ಅಭಿಷೇಕಕ್ಕೆ ಕೊಟ್ಟು ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಕೊಟ್ಟಿರುವಂತಹ ಹಣ ತಡೆಯಾಗುತ್ತಿದ್ದಲ್ಲಿ ಖಂಡಿತವಾಗ್ಲೂ ನಿಮಗೆ ನಿಧಾನವಾಗಿ ಬರುತ್ತೆ ಅಂತ ಹೇಳ್ತೀನಿ ಪ್ರಿಯಕ್ಷಕರೇ. ಯಾರಾದರೂ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಯಾರಿಗಾದರೂ ಮಾಂತ್ರಿಕ ಬಾಧೆ ಅಥವಾ ನೆಗೆಟಿವ್ ಎನರ್ಜಿ, ಮದ್ದಿಡು ಕ್ರಿಯೆ ಈ ಥರ ಹತ್ತು ಹಲವಾರು ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ಇದರ ವಿಡಿಯೋಗಳನ್ನ ಲೈವ್ ಅಂತ ಇದೆ, ಅದರಲ್ಲಿ ನೋಡ್ಬೋದು. ಯಾರಿಗಾದರೂ ಇದರದ ರಿಲೇಟೆಡ್ ಕನ್ಸಲ್ಟೇಷನ್ ಬೇಕು ಅಂತಿದ್ರೆ ವಾಟ್ಸಾಪ್ ನಂಬರ್ ಬಂದು 7019806595ಗೆ ನೀವು ವಾಟ್ಸಾಪ್ ಮುಖಾಂತರ ಸಂಪರ್ಕ ಮಾಡಿ, ಆ ನಂತರದಲ್ಲಿ ನೀವು ಭೇಟಿಯಾಗ್ಬೋದು ಅಂತ ಹೇಳ್ತೀನಿ. ಒನ್ಸ್ ಅಗೇನ್ thank you, ನಮಸ್ತೆ.